ಶಾಸಕ ಎಚ್ ಸಿ ಬಾಲಕೃಷ್ಣರವರ ನೇತೃತ್ವದಲ್ಲಿ ಎಂಎಸ್ ರಾಮಯ್ಯ ಆಸ್ಪತ್ರೆ ಬೆಂಗಳೂರು, ಮಹಾನಾಡು ಕಟ್ಟೆ ಮನೆ ಮತ್ತು ಡಿಕೆಎಸ್ ಚಾರಿಟಬಲ್ ಟ್ರಸ್ಟ್ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಭಾನುವಾರ ಸರ್ಕಾರಿ ಕಾಲೇಜು ಆವರಣ ಬಾಚೇನಹಟ್ಟಿ ಗ್ರಾಮದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿದೆ. ಇದರ ಸದುಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆಯಬೇಕು ಎಂದು ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕೆಂಚೇಗೌಡ, ಧನಂಜಯ ನಾಯಕ್, ಧರ್ಮ ನಾಯಕ್, ಲಕ್ಷ್ಮಣ್ ಇನ್ನು ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ಅವರ ನೇತೃತ್ವದಲ್ಲಿ, ಕೆಂಚೇಗೌಡರ ಮಾರ್ಗದರ್ಶನದಲ್ಲಿ, ಪಿ ಎಂ ಆರ್ ಡಿ ಅಧ್ಯಕ್ಷರಾದ ಕೆಂಚೇಗೌಡರ ಅವರ ಮಾರ್ಗದರ್ಶನದಲ್ಲಿ, ಅಂದರೆ ಅವರೇ ಎಲ್ಲ ವ್ಯವಸ್ಥೆ ಮಾಡುವಂಥದ್ದು, ಅವರ ಇದರಲ್ಲಿ ಇವತ್ತೇನು ಬಾಲಣ್ಣವರ ನೇತೃತ್ವದಲ್ಲಿ ಮಹಾನಾಡು ಕಟ್ಟೆಮನೆ ಸಹಯೋಗ ಮತ್ತು D K S charitable trust ವತಿಯಿಂದ ಇವತ್ತೇನು ನಾವು ಪಂಚಾಯಿತಿವಾರು ಒಂದು ಮೆಗಾ ಕ್ಯಾಂಪ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಮುಂದಿನ ದಿನಗಳಲ್ಲಿ ಇಪ್ಪತ್ತನೇ ತಾರೀಕು, ಈ ಬರುವಂಥ ಇಪ್ಪತ್ತನೇ ತಾರೀಕು ಭಾನುವಾರ ಬಾಚೇನಟ್ಟಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕ್ಯಾಂಪನ್ನು, ಬೃಹತ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಆ ಕ್ಯಾಂಪಲ್ಲಿ ಸಿಗುವಂಥ ಸೌಲಭ್ಯಗಳು ನಿಮಗೆಲ್ಲ ಗೊತ್ತೇ ಇದೆ. ಜನರಲ್ ಚೆಕಪ್ಪಿಂದ ಹಿಡಿದು ಮಕ್ಕಳು ಮಕ್ಕಳಿಗೂ ಸಹ ಸಪ್ರೇಟಾಗಿ ವಿಂಗನ್ನು ಮಾಡಿ, ಅದಲ್ದಲೇ ತದನಂತರ ನಮ್ಮ ಇ ಸಿ ಜಿ ಮಾಡೋದಾಗ್ಬೋದು, ಎಕೋ ಮಾಡೋದಾಗ್ಬೋದು, ಕ್ಯಾನ್ಸರ್ ಸಂಬಂಧಪಟ್ಟಂಥ ಚೆಕ್ ಮಾಡಲಿಕ್ಕೆ ಅದೇ ಸಪ್ರೇಟಾಗಿ ಕೆಂಚೇಗೌಡರು ನಿಮಗೆಲ್ಲ ಯಾರೇನು ಬರ್ತಾರೆ, ಯಾವ ವಿಭಾಗದವ್ರು ಬರ್ತಾರೆ, ಡಾಕ್ಟರ್ಗಳು, ಸೀನಿಯರ್ ಡಾಕ್ಟರ್ಗಳೆಲ್ಲ ಬರ್ತಾರೆ, ಅದನ್ನು ಸಹ ಸಂಕ್ಷಿಪ್ತವಾಗಿ ಕೆಂಚೇಗೌಡರು ವಿವರಣೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಬಾಚನಹಟ್ಟಿ ಪಂಚಾಯಿತಿಯ ಮುಖಂಡರುಗಳೆಲ್ಲ ಸೇರ್ಕೊಂಡು, ಇವತ್ತು ನಮ್ಮ ಪಕ್ಷದ ಮುಖಂಡರಾಗ್ಬೋದು, ಎಲ್ಲರೂ ಸೇರ್ಕೊಂಡು ಇವತ್ತು ಬಾಲಣ್ಣವರ ಮುಖಂಡತ್ವದಲ್ಲಿ ಕ್ಯಾಂಪನ್ನು ಮಾಡ್ತಾಯಿದ್ವಿ ಭಾನುವಾರ ಒಂಬತ್ತು ಗಂಟೆಗೆ. ಹಾಗಾಗಿ ಅದು ತಮ್ಮ ಮುಖೇನ ಎಲ್ಲರಿಗೂ ಪ್ರಚಾರ ಆಗಲಿ. ನಾವು ಸಹ ಎಲ್ರಿಗೂ ಸಹ ವೆಹಿಕಲ್ಗಳನ್ನ ಪ್ರತಿಯೊಂದು ಊರಿಗೂ ವೆಹಿಕಲ್ಗಳನ್ನ ಬಿಟ್ಟು ಪ್ರತಿಯೊಂದು ಊರಿಗೂ ವೆಹಿಕಲ್ಗಳನ್ನ ಮಾಡೋದಾಗ್ಬೋದು, ವೆಹಿಕಲ್ಗಳನ್ನ ಬಿಡ್ತಾ ಇದ್ದೀವಿ. ಅವೆಲ್ಲ ಸೌಲಭ್ಯಗಳನ್ನು ಅಲ್ಲೇ ಸ್ಥಳದಲ್ಲೇ ಮಾತ್ರೆ ಕೊಡುವಂಥದ್ದಾಗ್ಬೋದು, ಸಂಬಂಧಪಟ್ಟಂಥ ಮಾತ್ರೆ ಕೊಡೋದಾಗ್ಬೋದು, ಪ್ಲಸ್ಸು ಊಟದ ವ್ಯವಸ್ಥೆ ಇರುತ್ತೆ. ಕನ್ನಡಕ ವಿತರಣೆ ಮಾಡ್ತೀವಿ, ಅಲ್ಲೇ ಸ್ಪಾಟಲ್ಲೇ ಕನ್ನಡಕ ವಿತರಣೆಯನ್ನು ಮಾಡ್ತೀವಿ. ಯಾರಿಗಾದ್ರೂ ಆಪ್ರೇಷನ್ ಮಾಡಿಸ್ಬೇಕು, ಕಣ್ಣು ಆಪ್ರೇಷನ್ ಆಗ್ಬೋದು, ಬೇರೆ ಆಪ್ರೇಷನ್ಗಳಾಗ್ಬೋದು, ಅದಕ್ಕೂ ಸಹ ಕಣ್ಣು ಆಪ್ರೇಷನ್ ಅದು ಅವ್ರ ಆಪ್ರೇ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೊಡಿಸಿ ಆಪ್ರೇಷನ್ ಆಗಬೇಕು ಅಂದ್ರೆ ಆಪ್ರೇಷನ್ ಮಾಡಿಸಿ ಮನೆ ಹತ್ರ ಕರ್ಕೊಂಬಂದು ಬಿಡುವಂಥ ಜವಾಬ್ದಾರಿಯನ್ನು ನಮ್ಮ ಬಾಲಣ್ಣವರು ತಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಸದುಪಯೋಗ, ಯಾಕೆಂದರೆ ನಮ್ಮ ಅದರಲ್ಲೂ ಬಾಚನಹಟ್ಟಿ ಪಂಚಾಯತಿ ಸ್ವಲ್ಪ ಗುಡ್ಡಗಾಡು ಪ್ರದೇಶ ಆದ್ದರಿಂದ ಅಲ್ಲಿ ಸುಮಾರು ತುಂಬ ಹಿಂದುಳಿದ ವರ್ಗದ ಜನಾಂಗ ಇರೋದ್ರಿಂದ, ಯಾಕೆಂದರೆ ಆ ಪಂಚಾಯತಿನ ಸ್ವಲ್ಪ ಹಿಂದುಳಿದ ವರ್ಗ ಜನಾಂಗ ಜಾಸ್ತಿ ಇರುವಂಥ ಗ್ರಾಮಗಳಿರೋದು. ಹಾಗಾಗಿ ಆ ಗ್ರಾಮಗಳಲ್ಲಿ ಇರುವಂಥ ಎಲ್ಲರೂ ಸಹ ಇದೊಂದು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಎಲ್ಲರೂ ಬಂದು ಮಾಗಡಿಲೇ ಆಗಲಿ ಬೆಂಗಳೂರಲ್ಲಾಗಲಿ ಚೆಕ್ ಮಾಡಿಸ್ಕೊಳಕ್ಕಾಗೋದಿಲ್ಲ. ಯಾಕೆ ನಮಗೆ ಬರ್ತಾ ಇರೋಂಥ ಹಾಸ್ಪಿಟ್ಲುಗಳು ಎಮ್ ಎಸ್ ರಾಮಯ್ಯ ಪ್ರತಿಷ್ಠಿತ, ನೀವೇನು ಬೆಂಗಳೂರಿನಲ್ಲಿ ಇವತ್ತು ಪ್ರತಿಷ್ಠಿತ ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲನ್ನ ನುರಿತ ತಜ್ಞರು ಬಂದು ಎಲ್ಲ ಚೆಕ್ ಮಾಡ್ತಾ ಇರೋಂಥದ್ದು. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ಅಂದರೆ ಬಾಚನಹಟ್ಟಿ ಪಂಚಾಯತಿ ಎಲ್ಲ ಮುಖಂಡರುಗಳಲ್ಲಿ ನಾವು ಎಲ್ಲ ಒಟ್ಟಾಗಿ ಮಾಡ್ತಾಯಿದ್ವಿ. ಅವ್ರನ್ನ ಮ ಜನಗಳಿಗೆ ನಾವು ಮನವರಿಕೆ ಮಾಡ್ಕೊಡೋಕ್ಕೆ ಅಂತ ತಮಗೆ ಕರೆದಿದ್ವಿ. ಎಲ್ಲರೂ ಇದನ್ನು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ತಾರೆ
ಎಷ್ಟು ಗಂಟೆ?
ಸರ್. ಇದು ಮಾತಾಡಿ ಕೆಂಚೇಗೌಡರೆಲ್ಲ ಹೇಳ್ತಾರೆ ಡೀಟೇಲ್ಸ್ ಎಲ್ಲ.
ನಾನು ಈಗ ಪ್ರಾರಂಭ. ನಮಸ್ಕಾರ. ಈಗ ಏನು ವಿಚಾರ ಅಂತೇಳಿ ಕೃಷ್ಣಮೂರ್ತಿನ ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ಈಗ ನಮ್ಮ ಶಾಸಕರಾದ ಬಾಲಣ್ಣವರು ಏನು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶಣ್ಣವರ ಸಲಹೆ ಮತ್ತು ಮಾರ್ಗದರ್ಶನದಂತೆ ಇಡೀ ತಾಲೂಕಲ್ಲಿ ತಾಲೂಕು ಪಂಚಾಯತಿಯವರು ಆರೋಗ್ಯ ಶಿಬಿರಗಳನ್ನ ಮಾಡಬೇಕು, ಜನಗಳ ಹತ್ರ ಯಾವಾಗಲೂ ಜನಗಳ ಹತ್ರದಲ್ಲಿದ್ದು ನಾವು ಸೇವೆ ಮಾಡಬೇಕು ಅನ್ನೋ ಇದರಲ್ಲಿ ಎಲ್ಲ ಕಡೆ ಭಾಳ ಅದ್ಭುತವಾಗಿ ಏನು ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ವಿಶೇಷವಾಗಿ ಏನು ಇಲ್ಲಿ ಅಂತಂದರೆ ಈಗ ಎಲ್ಲರೂ ಕ್ಯಾಂಪ್ ಮಾಡ್ತಾರೆ, ಸುಮ್ಮನೆ ಇದು ಕಾಟಾಚಾರಕ್ಕೆ ನಾವು ಮಾಡ್ತಾ ಇಲ್ಲ. ಎಲ್ಲ ಕ್ಯಾಂಪಲ್ಲಿ ಏನು ಎಲ್ಲ ವಿಭಾಗದಲ್ಲೂ ಕರ್ಕೊಬರ್ತಾರೆ, ಚಿಕಿತ್ಸೆನೂ ಮಾಡಿಸೋದು, ಔಷಧಿಯನ್ನು ವಿತರಣೆ ಮಾಡ್ಬೋದು. ನಮ್ಮಲ್ಲಿ ವಿಶೇಷವಾಗಿ ಏನು ಅಂತಂದರೆ ಕ್ಯಾನ್ಸರ್ ತಪಾಸಣಾ ಒಂದು ವಾಹನ, ಅದು ಕೆಲವೇ ಒಂದೋ ಎರಡೋ ಇರಬೇಕು ಕರ್ನಾಟಕದಲ್ಲಿ. ಪ್ರತಿ ಕ್ಯಾಂಪ್ಗೂ ನಮ್ಮ ತಾಲೂಕಿಗೆ ವಿಶೇಷವಾಗಿ ಕರ್ಕೊಬರ್ತಾರೆ. ಅದನ್ನು ಇಲ್ಲೇ ಸ್ಥಳದಲ್ಲಿ, ಅದರಲ್ಲೂ ವಿಶೇಷವಾಗಿ ಏನು ನಮ್ಮ ಹೆಣ್ಮಕ್ಳಿಗೆ ಏನಾದರೂ ಇನ್ನು ಪ್ರಾರಂಭಿಕ ಹಂತದಲ್ಲಿ ಆ ಸಮಸ್ಯೆ, ಈಗೆಲ್ಲ ಗರ್ಭಕೋಶದ್ದು, ಸ್ತನದ ಕ್ಯಾನ್ಸರ್ ಅದು ಇದು ಜಾಸ್ತಿ ಇರೋದ್ರಿಂದ ಭಾಳ ಅನುಕೂಲ ಆಗೋಂಥದ್ದು. ದಯಮಾಡಿ ಅದು ಎಲ್ಲ ಉಪಯೋಗನೂ ನೀವು ಎಲ್ಲ ಸ್ವಲ್ಪ ಜಾಗೃತಿ ಮೂಡೋ ಥರ ಮಾಡಬೇಕು ದಯಮಾಡಿ ಅದನ್ನು. ಮತ್ತು ಅಲ್ಲಿಂದ ವಿಶೇಷವಾಗಿ ಒಂದು ಏನು ಅದು ಒಂದು ಮೊಬೈಲ್ ಸೆಟಪ್ ಅಲ್ಲೇ ಒಳಗಡೆ ಅಲ್ಲಿ ಕ್ಲೀನ್ ಮಾಡೋಂಥದ್ದು, ಉಳುಕಲ್ ತೆಗಿಯೋಂಥದ್ದು, ಅಲ್ಲಿ ಕೀಳೋಂಥದ್ದು ಏನಾದರೂ ಇದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಅಲ್ಲಿ ಕಟ್ಟೋಂಥದ್ದು ಅದನ್ನು ಉಚಿತವಾಗಿ ಮಾಡ್ತಾರೆ. ಅದು ವಾಹನ ಸಪ್ರೇಟ್ ಒಂದು ಲ್ಯಾಬ್ ಸೆಟಪ್ ಇರೋಂಥದ್ದು ಅದು ಬರ್ತಾ ಇದೆ. ಇನ್ನು ವಿಶೇಷವಾಗಿ ಈಗ ಇರೋಂಥದ್ದು ಏನು ಅಂದರೆ ಭಾಳ ಸಮಸ್ಯೆ ಇಡೀ ರಾಜ್ಯದಲ್ಲಿ ಒಂದು ಸುದ್ದಿ ಆಯ್ತಾ ಇರೋದು ಹೃದಯ ಸಂಬಂಧ ಏನು ಇದು ಹೌದು, ಹೃದಯ ವಿಭಾಗ ಏನು ಅಂತ ಹೇಳ್ಬಿಟ್ಟು ಅದು ಸಂಬಂಧಿತವಾಗಿ ಬೇರೆ ಕ್ಯಾಂಪ್ಗಳಲ್ಲಿ ಎಕೋ ಮತ್ತು ಇ ಸಿ ಜಿನ ತರೋದಿಲ್ಲ.
ಹಾರ್ಟ್ ಅಟ್ಯಾಕ್. ಕಾರ್ಡಿಯಾಲಜಿ. ಸ್ತಂಭನ.
ಅದು ಕೂಡ ಎಲ್ಲ ಕ್ಯಾಂಪಲ್ಲೂ ನಮ್ಮಲ್ಲಿ ಇರ್ತದೆ. ಯಾರಾದರೂ ಇ ಸಿ ಜಿ ಆ ಸಂಬಂಧವಾಗಿ ಏನಾದ್ರು ಸಮಸ್ಯೆ ಇರೋಂಥವ್ರು ಇವತ್ತು ಇ ಸಿ ಜಿ ಎಕೋ ಮಾಡೋದಕ್ಕೆ ಒಂದು ಹಾಸ್ಪಿಟ್ಲ್ ಹೋದ್ರೆ ನಾಲ್ಕೈದು ಸಾವಿರ, ಇ ಸಿ ಜಿ ಒಂದೊಂದು ಮೂರು ಸಾವಿರ ಕೊಡಬೇಕು, ಎಕೋಗೆ ಎರಡೂವರೆ ಮೂರು ಸಾವಿರ ಖರ್ಚು ಮಾಡಬೇಕು, ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಸುಮ್ಮನೆ ಎಲ್ಲ ಮಾಗಡಿಯಲ್ಲಿ ಎಲ್ಲಾದರೂ ಒಂದು ಇ ಸಿ ಜಿ ಮಾಡಿಸಿ ಅಂತ ಹೇಳಿದ್ರೆ ಮಾಡಿಸ್ಕೊಂಡು ಹೋಗ್ಬೇಕು. ಅದು ನಾವು ಮನೆ ಬಾಗಿಲಿಗೆ ತೊಗೊಂಡೋಗಿ ಬಾಲಣ್ಣವರು ಮಾಡಿಸೋಂಥ ಪ್ರಯತ್ನ ಮಾಡಿದ್ದಾರೆ. ಇದರಿಂದ ವಿಶೇಷವಾಗಿ ಎಲ್ಲ ನಮ್ಮ ಕೃಷ್ಣಮೂರ್ತಣ್ಣ ಹೇಳಿದಾಗ ಆ ಭಾಗದಲ್ಲಿ ಅದರಲ್ಲೂ ವಿಶೇಷವಾಗಿ ಬಾಚನಟ್ಟಿ ಕಡೆ ತುಂಬ ಇದನ್ನು ತೊಗೊಂಡು ಮಾಡಬೇಕು. ಅಲ್ಲೆಲ್ಲ ಹಿಂದುಳಿದ ವರ್ಗದವ್ರು ಜಾಸ್ತಿ ಇದ್ದಾರೆ, ಏನೋ ಗುಡ್ಡಗಾಡು ಪ್ರದೇಶ, ಅವ್ರಿಗೆ ಅಕ್ಸೆಸಿಬಿಲಿಟಿ ವೆಹಿಕಲ್ಲು ಇದೊಂದು ನಗರ ಪ್ರದೇಶ ಕಡಿಮೆ ಐತೆ, ಅಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಕೊಂಡಿದ್ದಾರೆ. ಅಣ್ಣ ಹೇಳಿದಾಗೆ ಬಾಲಣ್ಣವರೇ ಊಟದ ವ್ಯವಸ್ಥೆ ಮಾಡಿಸ್ತಾ ಇದ್ದಾರೆ, ವಾಹನದ ವ್ಯವಸ್ಥೆ ಮಾಡಿಸ್ತಾ ಇದ್ದಾರೆ. ಎಲ್ಲ ಗ್ರಾಮಗಳಿಗೂ ಅವ್ರು ಕರ್ಕೊಬರೋದಕ್ಕೆ ಎಲ್ಲ ವಿಭಾಗದ ನುರಿತ ತಜ್ಞರು ಬರ್ತಾರೆ. ಸ್ತ್ರೀ ರೋಗ ಇರ್ಬೋದು, ಮಕ್ಕಳಿಗಿರ್ಬೋದು, ಕಣ್ಣಿನ ವಿಶೇಷವಾಗಿ ನಾವೇನು ಹೇಳಬೇಕು ಅಂದರೆ ಈ ನಮ್ಮ ರಾಮಯ್ಯ ಹಾಸ್ಪಿಟ್ಲು ಭಾಳ ಪ್ರತಿಷ್ಠಿತ ಆಸ್ಪತ್ರೆ. ಈ ಕ್ಯಾಂಪಲ್ಲಿ ಎಲ್ಲ ಜನರಲ್ ಆಗಿ ಕ್ಯಾಂಪ್ಗಳು ಮಾಡ್ತಾರೆ, ಕಣ್ಣ ಕಣ್ಣಿಂದ ಇದು ಅಂತ. ಅವ್ರೇನು ಇವತ್ತು ಕರ್ಕೊಂಡೋಗಿ ಮಾಡಿಬಿಡ್ತಾರೆ. ಅವ್ರಿಗೆ ಬಿ ಪಿ ಇದೆಯಾ, ಶುಗರ್ ಇದೆಯಾ, ಅದು ಈಗ ಏನು ಅಂತ ಚೆಕ್ ಮಾಡೋದಿಲ್ಲ, ಕರ್ಕೊಂಡೋಗಿ ಮಾಡಿ ಕಳಿಸ್ಬಿಡ್ತಾರೆ. ಇಲ್ಲ, ಆ ಥರ ಮಾಡೋದಿಲ್ಲ. ಅವ್ರಿಗೇನಾದರೂ ಶುಗರು ಅಥವಾ ಇದಿದೆ ಅದು ಕಂಟ್ರೋಲ್ ತೊಗೊಂಬಂದು, ಯಾಕಂದರೆ ಚಿಕಿತ್ಸೆ ಪರಿಣಾಮಕಾರಿ ಆಗಬೇಕು. ಏನು ಪರ್ಪಸ್ ಇಟ್ಕೊಂಡು ನಾವು ಆಪರೇಷನ್ ಅಥವಾ ಶಸ್ತ್ರಚಿಕಿತ್ಸೆ ಮಾಡ್ತೀವಿ, ಆ ಉದ್ದೇಶ ಈಡೇರಿಲ್ಲ ಅಂದರೆ ಈಗ ಕೆಲವ್ರೇನು ಮಾಡಿಸ್ಕೊಂಡ್ಬಂದು ಕ್ಯಾಂಪಲ್ಲಿ ನಮ್ಮ ಕಣ್ಣು ಇದು ಮಾಡಲ್ಲ ಅಂತ ಕಾಣೋದಿಲ್ಲ, ಆ ಥರ ಆ ಥರ ಸಮಸ್ಯೆ ಆಯ್ತದೆ ಅಂತ ಹೇಳ್ಬಿಟ್ಟು ಅವ್ರು ಮೂರು ದಿವಸ ನಾಲ್ಕು ದಿವಸ ಆದರೂ ಪರವಾಗಿಲ್ಲ, ಅವರೇ ಉಚಿತವಾಗಿ ಅಲ್ಲಿ ಏನು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ ಅಲ್ಲೇ ಇಟ್ಕೊಂಡು ಉಚಿತವಾಗಿ ಚಿಕಿತ್ಸೆನೂ ಅದಕ್ಕೆ ಸಂಬಂಧ ಏನು ಸಮಸ್ಯೆ ಇದೆ, ಬಿ ಪಿ ಇದೆಯಾ, ಶುಗರ್ ಇದೆಯಾ, ಅದಕ್ಕೆಲ್ಲ ಚಿಕಿತ್ಸೆ ಮಾಡಿ ಅದೆಲ್ಲ ಕಂಟ್ರೋಲ್ ತಂದು ಈಗ ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡ್ಬೋದು ಅನ್ನೋ ರೀತಿ ಇದಾದಾಗ ಅದನ್ನು ಮಾಡಿ ಕಳಿಸ್ತಾರೆ. ಅದು ಒಂದು ತುಂಬ ವಿಶೇಷವಾಗಿರುವಂಥದ್ದು. ಇದು ಬಾಲಣ್ಣವರು ಬಾ ಬೇರೆ ಎಲ್ಲ ತಾಲೂಕು ರಾಜ್ಯದಲ್ಲಿ ಈ ಥರ ಪ್ರತಿ ಪಂಚಾಯಿತಿವಾರು ತಾಲೂಕು ಪಂಚಾಯಿತಿವಾರು ಎಲ್ಲೂ ಮನೆ ಬಾಗಿಲಲ್ಲಿ ಮಾಡ್ತಾ ಇಲ್ಲ. ವಿಶೇಷವಾಗಿ ಈ ಕರ್ನಾಟಕದಲ್ಲಿ ನಮ್ಮ ಮಾಗಡಿ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡಿಸ್ತಾರೆ.